ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಆತ್ಮಿಕ ಹಿಂಜಾರುವಿಕೆಯ ವಿಷಯದಲ್ಲಿ ನೋಡ್ತಾ ಇದ್ದೇವೆ ಪ್ರಿಯರೇ. ಒಂದು ವೇಳೆ ಆತ್ಮಿಕ ಮನುಷ್ಯನು ಹಿಂಜಾರಿ ಹೋದರೆ ಆತನು ಅನೇಕ ವಿಷಯಗಳಲ್ಲಿ ದೇವರ ಕಾರ್ಯಗಳಿಗೆ ಅಡ್ಡಿಯನ್ನುಂಟು ಮಾಡುವುದಷ್ಟೇ ಅಲ್ಲ, ಜನಾಂಗಗಳ ಮಧ್ಯದಲ್ಲಿ ಶಾಪಗಳನ್ನು ತೆಗೆದುಕೊಂಡು ಬರ್ತಾನೆ. ಭೂಮಿಗೆ ಸಹ ಶಾಪವನ್ನು ತರುವಂಥ ಒಬ್ಬ ವ್ಯಕ್ತಿ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಹೇಳುತ್ತದೆ. ಯೆಶಾಯ 24ನೇ ಅಧ್ಯಾಯದ 5-6ನೇ ವಚನವನ್ನು ನಾವು ನೋಡುವಾಗ, ಭೂನಿವಾಸಿಗಳು ದೇವರ ಆಜ್ಞೆಗಳನ್ನು ಮೀರಿ ನಿಯಮವನ್ನು ಅತಿಕ್ರಮಿಸಿ ಶಾಶ್ವತವಾದ ಒಡಂಬಡಿಕೆಯನ್ನು ಭಂಗಪಡಿಸಿದ್ರಿಂದ ಭೂಮಿಯು ಅವರ ಹೆಜ್ಜೆಯಿಂದ ಅಪವಿತ್ರವಾಯಿತು. ಆದ ಕಾರಣ ಶಾಪವು ಲೋಕವನ್ನು ನುಂಗಿಬಿಟ್ಟಿದೆ, ಅಲ್ಲಿನವರು ದಂಡನೆಗೆ ಒಳಗಾಗಿದ್ದಾರೆ, ಭೂನಿವಾಸಿಗಳು ಸುಟ್ಟು ಹೋಗಿ ಕೆಲವರು ಮಾತ್ರ ಉಳಿದಿದ್ದಾರೆ. ಪ್ರಿಯರೇ ನೋಡ್ರಿ, ಈ ಯಾವಾಗ ದೇವ ಜನರು ಅವರು ಹಿಂಜಾರುವಿಕೆಯಲ್ಲಿರ್ತಾರೋ ಇಡೀ ಭೂಮಿಗೆನೇ ಶಾಪವನ್ನು ತೆಗೆದುಕೊಂಡು ಬರ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಮತ್ತು ಈ ಭೂಮಿಯ ಮೇಲೆ ನ್ಯಾಯ ಅನ್ನುವಂಥದ್ದು ಹೋಗಿಬಿಡ್ತದೆ ಎಂಬುದಾಗಿ ಅದೇ ಯೆಶಾಯ 59ನೇ ಅಧ್ಯಾಯದ 12ನೇ ವಚನದಿಂದ ನಮಗೆ ಕಲಿಸುವುದನ್ನು ನಾವು ನೋಡ್ಕೋತೀವಿ. ಏಕೆಂದರೆ ತಮ್ಮ ತಪ್ಪುಗಳು ನಿನ್ನ ದೃಷ್ಟಿಗೆ ಹೆಚ್ಚಾಗಿ ಬಿದ್ದಿವೆ, ನಮ್ಮ ಪಾಪಗಳು ನಮಗೆ ವಿರುದ್ಧವಾಗಿ ಸಾಕ್ಷಿ ಕೊಡುತ್ತವೆ, ನಮ್ಮ ತಪ್ಪುಗಳು ನಮ್ಮ ಸಂಗಡಲೇ ಇವೆ, ನಮ್ಮ ಅಪರಾಧಗಳನ್ನು ನಾವೇ ಬಲ್ಲೆವು. ಹೌದು, ಕರ್ತನಿಗೆ ತಪ್ಪಿ ನಡೆದು ಆತನನ್ನು ಅಲ್ಲಗಳೆದಿದ್ದೇವೆ, ನಮ್ಮ ದೇವರ ಅನುಸರಣೆಯನ್ನು ಬಿಟ್ಟು ತಿರುಗಿಕೊಂಡಿದ್ದೇವೆ, ಅನ್ಯಾಯವನ್ನ ದ್ರೋಹವನ್ನ ನುಡಿದಿದ್ದೇವೆ, ಹೃದಯಪೂರ್ವಕವಾಗಿ ಸುಳ್ಳು ಮಾತುಗಳನ್ನು ಕಲ್ಪಿಸಿ ಆಡಿದ್ದೇವೆ. ನ್ಯಾಯವು ಹಿಂದಕ್ಕೆ ತಳ್ಳಲ್ಪಟ್ಟಿದೆ, ಧರ್ಮವು ದೂರದಲ್ಲಿ ನಿಂತಿದೆ, ಸತ್ಯವು ಚಾವಡೆಯಲ್ಲಿ ಬಿದ್ದು ಹೋಗಿದೆ, ಯಥಾರ್ಥವು ಪ್ರವೇಶಿಸಲಾರದು, ಸತ್ಯವು ಇಲ್ಲವೇ ಇಲ್ಲ, ಕೇಡನ್ನ ಬಿಟ್ಟವನು ಸೂರೆಯಾಗುತ್ತಾನೆ. ಪ್ರಿಯರೇ ನೋಡ್ರಿ, ಇಡೀ ಭೂಮಿಯಲ್ಲಿ ಈ ದಿವಸ ನಾವು ಸತ್ಯವನ್ನು ಹುಡುಕುವುದಕ್ಕಾಗಲಿ, ನ್ಯಾಯವನ್ನು ಹುಡುಕುವುದಕ್ಕಾಗಲಿ, ನಾವು ಅಧರ್ಮದಿಂದ ತುಂಬಲ್ಪಟ್ಟಿರುವಂಥ ಜನರನ್ನ ನಾವು ನೋಡ್ಕೋತೇವೆ. ಯಾರಿಂದ ಆಯಿತು ಪ್ರಿಯ? ಅದು ಕೇವಲ ಕೇವಲ ದೇವರ ವಾಕ್ಯವನ್ನು ಹಿಡಿದು ಹಿಂಜಾರಿದಂಥ ಜನರಿಂದಲೇ. ಪ್ರಿಯ, ಇಡೀ ಭೂಮಿಯನ್ನ ಸತ್ಯಕ್ಕೆ ನಡೆಸುವುದಕ್ಕಾಗಿ ದೇವರು ಅಧಿಕಾರವನ್ನು ನಮಗೆ ಕೊಟ್ಟರೆ ನಾವು ಇನ್ನೂ ಆತ್ಮಿಕ ಕುರುಡುತನದಲ್ಲಿ, ದೇವರ ಉದ್ದೇಶವನ್ನು ನೆರವೇರಿಸುವುದರಲ್ಲಿ ಹಿಂದೇಟನ್ನು ಹಾಕುವುದರಲ್ಲಿ ನಾವು ಮೋಸಕ್ಕೆ ಒಳಗಾದಂಥ ಜೀವಿತವನ್ನು ಸಾಗಿಸುವುದಕ್ಕೆ ಹೋಗ್ತಾ ಇದ್ದೀವಿ. ಪ್ರಿಯರೇ, ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಸೈತಾನನು ದೇವರ ಉದ್ದೇಶವನ್ನು ಹಾಳು ಮಾಡುವುದಕ್ಕೆ ಯಾವಾಗಲೂ ಸಿದ್ಧನಾಗಿರ್ತಾನೆ. ದೇವರು ನಮ್ಮನ್ನು ಈ ಭೂಮಿಯ ಮೇಲೆ ಕರೆದಿರುವಂಥ ಮೂಲ ಉದ್ದೇಶವೇನು ಪ್ರಿಯರೇ? ನಾವು ಆತನ ಮಹಿಮೆಯನ್ನು ಈ ಭೂಮಿಯ ಮೇಲೆ ಸಾರಬೇಕು, ಆತನ ಪ್ರಭಾವವನ್ನು ಈ ಭೂಮಿಯ ಮೇಲೆ ನಾವು ಸಾರಬೇಕನ್ನುವಂಥ ಉದ್ದೇಶದಿಂದ ಆತ ನಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. 2 ಪೇತ್ರ 1ನೇ ಅಧ್ಯಾಯದ 3-4ನೇ ವಚನದಲ್ಲಿ ನೋಡುವಾಗ, ನಮ್ಮನ್ನು ತನ್ನ ಪ್ರಭಾವದಿಂದಲೂ ಗುಣಾತಿಶಯದಿಂದಲೂ ಕರೆದ ದೇವರ ವಿಷಯವಾಗಿ ಯೇಸುವಿನ ದಿವ್ಯ ಶಕ್ತಿಯು ನಮಗೆ ಪರಿಜ್ಞಾನವನ್ನು ಕೊಟ್ಟದರಲ್ಲಿ ಜೀವಕ್ಕೂ ಭಕ್ತಿಗೂ ಬೇಕಾದ ಎಲ್ಲವೂ ದೊರೆಯಿತು ಎಂದು ಬಲ್ಲಿವರಷ್ಟೇ. ನೀವು ಲೋಕದಲ್ಲಿ ದುರಾಶೆಯಿಂದುಂಟಾದ ಕೆಟ್ಟತನಕ್ಕೆ ತಪ್ಪಿಸಿಕೊಂಡು ದೈವ ಸ್ವಭಾವದಲ್ಲಿ ಪಾಲನ್ನು ಹೊಂದುವವರಾಗಿರಬೇಕೆಂಬ ಉದ್ದೇಶದಿಂದ ದೇವರು ತನ್ನ ಪ್ರಭಾವ ಗುಣಾತಿಶಯಗಳಿಂದ ಅಮೂಲ್ಯವಾಗಿಯೂ ಉತ್ಕೃಷ್ಟವಾಗಿರುವ ವಾಗ್ದಾನಗಳನ್ನು ನಮಗೆ ದಯಪಾಲಿಸಿದ್ದಾನೆ. ಪ್ರಿಯ ನೋಡ್ರಿ, ಇಲ್ಲಿ ಇಷ್ಟೆಲ್ಲ ನಿಮಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಅಲ್ಲಿ ಮುಂದಿನ ಭಾಗವನ್ನು ನೋಡುವಾಗ ನೀವು ಹೇಗೆ ನಡೆದುಕೊಳ್ಬೇಕು ಸಹ ಎಂಬುದಾಗಿ, ಇಲ್ಲವಾದರೆ ನೀವು ಕುರುಡುತನದಲ್ಲಿರ್ತೀರಿ ಎಂಬುದಾಗಿ 9ನೇ ವಚನ 10ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಇವುಗಳಿಲ್ಲದವನು ಅಂದರೆ ಸತ್ಯ ಇಲ್ಲದವನು, ಅವನು ದೂರದೃಷ್ಟಿ ಇಲ್ಲದವನಾಗಿ ತನ್ನ ಹಿಂದಿನ ಪಾಪಗಳು ಪರಿಹಾರವಾಗಿ ತಾನು ಶುದ್ಧವಾದದ್ದನ್ನು ಮರೆತು ಬಿಟ್ಟಿದ್ದಾನೆ. ಆದ್ದರಿಂದ ಸಹೋದರರೇ, ದೇವರು ನಿಮ್ಮನ್ನು ಕರೆದದ್ದನ್ನ ಆದುಕೊಂಡದ್ದನ್ನ ದೃಢಪಡಿಸಿಕೊಳ್ಳುವುದಕ್ಕೆ ಮತ್ತಷ್ಟು ಪ್ರಯಾಸ ಪಡ್ರಿ. ಹೀಗೆ ನೀವು ಮಾಡಿದರೆ ಎಂದಿಗೂ ಎಡುವುದೇ ಇಲ್ಲ. ಪ್ರಿಯರೇ ನೋಡ್ರಿ, ಎಷ್ಟೋ ದೇವರ ಮಕ್ಕಳು ಎಡವಿ ಹೋಗುವುದಕ್ಕೆ, ಹಿಂಜಾರಿ ಹೋಗುವುದಕ್ಕೆ ಮೂಲ ಕಾರಣ ಏನು? ದೇವರ ಕರೆಯುವಿಕೆಯಲ್ಲಿ ನಿಲ್ಲದೇ ಇರುವುದಕ್ಕೆ ಮೂಲ ಕಾರಣ. ಪ್ರಿಯರೇ, ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ನಾವು ಆತನ ಅನ್ಯೋನ್ಯತೆಯಲ್ಲಿ ಈ ಭೂಮಿಯ ಮೇಲೆ ಜೀವಿಸಿ, ಆತನ ಸತ್ಯದ ಮಹಿಮೆಯಲ್ಲಿ ನಾವು ತುಂಬಲ್ಪಟ್ಟವರಾಗಿ, ಆತನ ಬೆಳಕಿನಲ್ಲಿ ನಡೆದು ಆತನ ಮಕ್ಕಳಾಗಿ ಈ ಭೂಮಿಯ ಮೇಲೆ ನಾವು ಆತನ ರಾಜ್ಯವನ್ನು ಸ್ಥಾಪಿಸಬೇಕಾಗಿದೆ. ಪ್ರಿಯರೇ, ಒಂದು ವೇಳೆ ನಮ್ಮಲ್ಲಿ ಕತ್ತಲೆ, ಪಾಪದ ಸಂಗತಿಗಳು ಇನ್ನೂ ಆಳ್ತಾ ಇದ್ರೆ ನಾವು ಹಿಂಜಾರಿದವರು ಮಾತ್ರವೇ ಅಲ್ಲ, ಭೂಮಿಗೆನೇ ಶಾಪವನ್ನು ತರುವಂಥ ಮಕ್ಕಳು ನಾವಾಗಿ ಈ ಭೂಮಿಯ ಮೇಲೆ ಕಂಡು ಬರುವುದಕ್ಕೆ ಸಾಧ್ಯ. ಪ್ರಿಯರೇ, ಈ ಕಾರಣ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಿ ದೇವರ ಕರೆಯುವಿಕೆಯನ್ನು ಪೂರ್ಣವಾಗಿ ಅರ್ಥೈಸಿಕೊಂಡವರಾಗಿ ಆತನ ಅನ್ಯೋನ್ಯತೆಯಲ್ಲಿ, ಸತ್ಯದಲ್ಲಿ, ನ್ಯಾಯದಲ್ಲಿ, ಧರ್ಮದಲ್ಲಿ ನಡೆದು ನಾವು ಬೆಳಕಿನ ಮಕ್ಕಳಾಗಿ ಈ ಭೂಮಿಯ ಮೇಲೆ ಬೆಳಕಿನವರಾಗಿ ಕಂಡುಬರುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂಥ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.